Hi friends, welcome to Veg Kitchen. ನಾನು ನಿಮ್ಮೆಲ್ಲರ ಪ್ರೀತಿಯ ಜಯಶ್ರೀ. ಕಡಲೆಬೇಳೆಯ ಹೋಳಿಗೆ, ಹೂರ್ಣದ ಹೋಳಿಗೆ ಅಂತೀವಲ್ಲ, ಅದನ್ನು ತುಂಬ ಸುಲಭವಾಗಿ ಫಸ್ಟ್ ಟೈಮ್ ಮಾಡುವವರು ಕೂಡ ಮಾಡ್ಬೋದು. ಹೇಗಂತ ನೋಡೋಣ. ನಾನೀಗ ಒಂದು ಒಂದೂವರೆ ಗ್ಲಾಸಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ನಾಲ್ಕು ಗ್ಲಾಸ್ ನೀರು ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಒಂದು ಮೂರು ವಿಸಿಲ್ ಬರ್ಸ್ಕೊಂಡಿದ್ದೀನಿ. ಈಗ ನೋಡಿ, ಹಣ್ಣಾಗಿ ಚೆಂದ ಮಾಡಿ ಕುದ್ದಿದೆ. ಇದನ್ನೀಗ ನೀರನ್ನು ಬಸ್ದು ತೆಗಿಬೇಕು. ಅದೇ ನೀರನ್ನು ಕಟ್ ಅಂತ ಹೇಳ್ತೀವಿ, ಅದಕ್ಕೆ ಕಟ್ಟಿನ ಸಾರು ಮಾಡ್ಬೋದು. ಈಗ ನೀರು ತೆಗೆದಾದ್ಮೇಲೆ ಅದನ್ನು ಚಮಚೆಯಿಂದ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ಬೆಲ್ಲವನ್ನು ಸಣ್ಣಾಗಿ ಜಜ್ಜಿ ಅದರೊಳಗೆ ಹಾಕಿ ಕುದಿಲಿಕ್ಕೆ ಇಡಬೇಕು ಸ್ಲೋ ಫ್ಲೇಮಲ್ಲಿ. ಅಷ್ಟರೊಳಗೆ ನಾವು ಹಿಟ್ಟನ್ನು ನಾದಿ ರೆಡಿ ಮಾಡಿಟ್ಕೊಳ್ಳೋಣ. ಈಗ ನೋಡಿ, ಸ್ವಲ್ಪ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಮೈದಾ ಹಿಟ್ಟು ಚಾಣಿಸಿ ತೊಗೊಂಡಿದ್ದೀನಿ. ಯಾಕಂದರೆ ನಾವು ಫಸ್ಟ್ ಟೈಮ್ ಮಾಡೋದ್ರಿಂದ ಹೋಳಿಗೆ ಹರಿಬಾರ್ದು ಅಂತೇಳಿ ಸ್ವಲ್ಪ ಮೈದಾ ಹಿಟ್ಟು ಹಾಗೆ ಸ್ವಲ್ಪ ಸಣ್ಣ ರವೆ ಮಿಕ್ಸ್ ಮಾಡಿದ್ದೀನಿ. ಒಂದೆರಡು ಟೇಬಲ್ ಸ್ಪೂನಷ್ಟು ಅಷ್ಟೇ ಸಣ್ಣ ರವೆ ಹಾಕಬೇಕು. ಆಮೇಲೆ ಸ್ವಲ್ಪ ಉಪ್ಪು, ಹಳದಿ ಪೌಡ್ರು. ಉಪ್ಪು ಕೆಲವ್ರು ಹಾಕ್ತಾರೆ, ಹಾಕದೇ ಇರ್ಬೋದು, ನಮಗೆ ನಮ್ಮ ಇಷ್ಟ. ಆಮೇಲೆ ಹಳದಿ ಪೌಡ್ರು ಯೆಲ್ಲೋ ಕಲರಾಗಿ ಹೋಳಿಗೆ ಚೆನ್ನಾಗಿ ಬರಲಿ ಅಂತ ಹಳದಿ ಪೌಡ್ರ್ ಹಾಕಿದ್ದೀನಿ. ಅದನ್ನು ಒಂದು ಸಲ ಎಲ್ಲವನ್ನು ಚೆಂದ ಮಾಡಿ ಫಸ್ಟಿಗೆ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಈ ಥರ ಕಲಿಸ್ಕೊಳ್ಬೇಕು. ಇದು ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಮೆದುವಾಗಿರುತ್ತೆ, ಅದಕ್ಕಿಂತ ಜಾಸ್ತಿ ಸ್ವಲ್ಪ ನೀರು ಹಾಕಿ ತುಂಬ ಹೊತ್ತು ಚೆಂದ ಮಾಡಿ ನೀಟಾಗಿ ನಾದ್ಕೊಳ್ಬೇಕಾಗತ್ತೆ ಹಿಟ್ಟು. ಈಗ ನಾವು ರವೆ ಮತ್ತು ಮೈದಾ ಮಿಕ್ಸ್ ಮಾಡಿರೋದು ಯಾಕಂದರೆ ಫಸ್ಟ್ ಟೈಮ್ ಮಾಡುವವರಿಗೂ ಕೂಡ ಯಾವುದೇ ರೀತಿ ಪ್ರಾಬ್ಲಮ್ ಬರೋದಿಲ್ಲ, ಹೋಳಿಗೆ ಮಾಡುವಾಗ ಹರಿಯುವುದಿಲ್ಲ, ನೀಟಾಗಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ಕೆಲವೊಮ್ಮೆ ಗೋಧಿ ಹಿಟ್ಟು ಚೆನ್ನಾಗಿರುತ್ತೆ, ಇರೋದಿಲ್ಲ. ಹಾಗಾಗಿ ನಾವು ಮೈದಾ ಹಿಟ್ಟು ರವೆ ಮಿಕ್ಸ್ ಮಾಡೋದ್ರಿಂದ ಹರಿಯೋದಿಲ್ಲ. ಈಗ ಇಷ್ಟು ಈ ಥರ ಆದಮೇಲೆ ಸ್ವಲ್ಪ ಕೈಗೆ ಎಣ್ಣೆ ಹಾಕಿ ಎಲ್ಲ ಅದಕ್ಕೆ ಹಿಟ್ಟು ಮೇಲೆ ಒಂದು ಸ್ವಲ್ಪ ಈ ಥರ ಹಾಕಿ ಚೆಂದ ಮಾಡಿ ಮತ್ತೊಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಥರ ಕೈಗೆಲ್ಲ ಅಂಟ್ಕೊಳ್ಳೋದು ಹಾಗೆ ಮಾಡ್ಕೊಳ್ಬೇಕು. ನೋಡಿ ಎಷ್ಟು ನೀಟಾಗಿ ಬರುತ್ತೆ ಎಣ್ಣೆ ಹಚ್ಚಿದ ಮೇಲೆ. ಆದಮೇಲೆ ಮುಚ್ಚಿ ಒಂದು ಹತ್ತು ಹದಿನೈದು ನಿಮಿಷ ಇಟ್ಬಿಡಬೇಕು. ಅಷ್ಟರೊಳಗೆ ನಾವು ಇದು ಬೇಳೆ ಬೆಲ್ಲ ಹಾಕಿರ್ತೀವಿ, ಕುದ್ದಿರುತ್ತೆ, ಬೆಲ್ಲ ಎಲ್ಲ ಕರಗಿರುತ್ತಲ್ವ, ಅದನ್ನು ಸ್ವಲ್ಪ ಹೊತ್ತು ಕುದಿಸಿ ಆದಮೇಲೆ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ಬಿಸಿ ಇರುವಾಗಲೇ ನಾವು ಮಾಡ್ಕೊಳ್ಬೇಕು. ಆಮೇಲೆ ಏಲಕ್ಕಿ ಪೌಡ್ರ್ ಕುದಿಯುವಾಗಲೇ ಹಾಕ್ಕೊಳ್ಬೇಕು ಸ್ವಲ್ಪ. ಆಮೇಲೆ ಬಿಸಿ ಬಿಸಿ ಇರುವಾಗಲೇ ಮಿಕ್ಸಿ ಜಾರಿಗೆ ಹಾಕಿ ಈ ಥರ ನುಣ್ಣಗೆ ರುಬ್ಕೊಳ್ಬೇಕು. ಆಮೇಲೆ ಇನ್ನೊಂದು ಸ್ವಲ್ಪ ಇದೆಯಲ್ಲ, ಅದನ್ನು ಕೂಡ ರುಬ್ಬಿ ತೆಗ್ದಿದ್ದೀನಿ ನೋಡಿ. ಈಗ ಹೂರಣ ರೆಡಿಯಾಗಿದೆ. ಈಗ ಒಂದು ಸೈಡಲ್ಲಿ ಹೂರಣ ಕೂಡ ರೆಡಿಯಾಗಿದೆ ಮತ್ತು ಹಿಟ್ಟು ಕೂಡ ರೆಡಿಯಾಗಿದೆ. ಕಣಕ ಕಣಕ ಅಂತ ಹೇಳ್ತೇವೆ. ಈಗ ಹೋಳಿಗೆ ಮಾಡೋಣ. ಅಷ್ಟರೊಳಗೆ ನೋಡಿ ಒಂದು ಹತ್ತು ಹದಿನೈದು ನಿಮಿಷ ಆದರೆ ಸಾಕು ನೆನೆಲಿಕ್ಕೆ. ಆಮೇಲೆ ಕೈಗೆ ಈ ಥರ ಎಣ್ಣೆ ಹಚ್ಕೊಂಡು, ಯಾಕಂದರೆ ಕೈಗೆ ಅಂಟಬಾರ್ದು ಅಂಥೇಳಿ ಕೈಗೆ ಎಣ್ಣೆ ಹಚ್ಕೊಂಡು ಈ ಥರ ಮತ್ತೆ ಒಂದು ಸತಿ ನೀಟಾಗಿ ಬಿಜ್ಕೊಳ್ಬೇಕು ಹಿಟ್ಟನ್ನು. ಆಮೇಲೆ ಈ ಥರ ಎರಡು ಕೈಗೆ ಎಣ್ಣೆ ಹಚ್ಕೊಂಡು ಸ್ವಲ್ಪ ಹಿಟ್ಟು ತಗೊಂಡು ಈ ಥರ ಉಳ್ಳೆ ಮಾಡ್ಕೊಳ್ಬೇಕು.
ಮಾಡಿ ಈ ಥರ ಸ್ವಲ್ಪ ಅಂಗೈಯಲ್ಲಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ದೊಡ್ಡದಾಗಿ ಲಟ್ಟು ಲಟ್ಟಿಸಿದಾಗೆ ತಟ್ಕೊಳ್ಬೇಕು. ಆಮೇಲೆ ಹೂರಣ ತಗೊಂಡು ನೋಡಿ ಅದರ ಮಧ್ಯದಲ್ಲಿಟ್ಟು ಎರಡೂ ಕೈಯಿಂದ ನೀಟಾಗಿ ಹೂರಣವನ್ನು ತುಂಬಿಕೊಳ್ಬೇಕು ಅದರೊಳಗೆ. ಫಸ್ಟ್ ಟೈಮ್ ಮಾಡೋರು ತುಂಬುವ ರೀತಿ ಕೆಲವ್ರದ್ದು ಬೇರೆ ಬೇರೆ ರೀತಿ ಇರುತ್ತೆ. ನಾನು ಈ ರೀತಿ ತುಂಬ್ಕೊಳ್ತೀನಿ. ನೀವು ಹೇಗೆ ಕೂಡ ನಿಮ್ಗೆ ಯಾವ ರೀತಿ ತುಂಬಲಿಕ್ಕೆ ಈಸಿ ಆಗುತ್ತೋ ಆ ಥರ ತುಂಬ್ಕೊಳ್ಬೋದು ಹೂರಣವನ್ನು. ಈಗ ನೋಡಿ, ನಾನು ಈ ರೀತಿಯಾಗಿ ತುಂಬ್ಕೊಂಡಿದ್ದೀನಿ. ನೋಡಿ, ಎಲ್ಲವನ್ನು ಒಟ್ಟಿಗೆ ಮಾಡಿ ಲಾಸ್ಟಿಗೆ ಅದನ್ನು ಈ ಥರ ಈ ಥರ ಫೋಲ್ಡ್ ಮಾಡಿಬಿಟ್ರೆ ಆಯಿತು, ನೀಟಾಗಿ ರೆಡಿಯಾಗಿದೆ. ಇವಾಗ ಇದನ್ನೀಗ ಹಿಟ್ಟಲ್ಲಿ ಮುಳುಗಿಸಿ, ಮೈದಾ ಹಿಟ್ಟು ತೊಗೊಂಡಿದ್ದೀನಿ ನಾನು. ಹಿಟ್ಟು ಹಚ್ಚಿ ಹೋಳಿಗೆ ಮಾಡ್ತಾಯಿದ್ದೀನಿ, ಎಣ್ಣೆ ಹೋಳಿಗೆ ಅಲ್ಲ. ಎಣ್ಣೆ ಹೋಳಿಗೆ ಅದು ತಗಡಲ್ಲಿ ಅಥವಾ ಬೇರೆ ಈ ಥರ ಶೀಟ್ ಇರುತ್ತಲ್ಲ ಅದರಲ್ಲಿ ಮಾಡ್ತಾರೆ. ನಾನು ಹಿಟ್ಟು ಹಚ್ಚಿ ಮಾಡೋದ್ರಿಂದ ಹೀಗೇ ಮಾಡಿದ್ದೀನಿ. ಯಾಕೆ ಹಿಟ್ಟು ಹಚ್ಚಿ ಮಾಡೋದ್ರಿಂದ ನಮಗೆ ಒಂದು ಲಾಭ ಕೂಡ ಇದೆ. ಏನಂದರೆ ನೀವು ತುಂಬ ದಿನ ಒಂದೆರಡು ಮೂರು ದಿನ ಹೋಳಿಗೆ ಇಟ್ಟರೂ ಏನೂ ಆಗೋದಿಲ್ಲ, ಚೆನ್ನಾಗಿರುತ್ತೆ. ಎಣ್ಣೆ ಹಚ್ಚಿ ಮಾಡೋದು ಕೂಡಲೇ ಅದು ಒಂಥರ ಜಿಡ್ಡು ಜಿಡ್ಡು ಮರು ದಿವಸ ಅನ್ನೋಷ್ಟರಲ್ಲಿ ಜಿಡ್ಡು ಜಿಡ್ಡು ಹಿಡ್ದಾಗೆ ಆಗುತ್ತೆ, ಜಲ್ದಿ ಹಾಳಾಗುತ್ತೆ. ಇದು ಹಿಟ್ಟು ಹಚ್ಚಿ ಮಾಡೋದ್ರಿಂದ ಹಾಳಾಗೋದಿಲ್ಲ, ಚೆನ್ನಾಗಿರುತ್ತೆ, ಉಬ್ಬಿ ಚೆನ್ನಾಗಿ ಬರುತ್ತೆ ಹೋಳಿಗೆ ಕೂಡ. ಇದನ್ನು ಮೆಲ್ಲನೆ ಈ ಥರ ಲಟ್ಟಿಸ್ಕೊಳ್ಬೇಕು, ತಿರುಗಿಸಿ ತಿರುಗಿಸಿ. ನೋಡಿ, ಎಣ್ಣೆ ಕಾಯ್ಲಿಕ್ಕೆ ಇದು ಹ ತವಾ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಈ ಥರ ಕೈಯಿಂದ ಸಿಮ್ಮಿಡಿಸಿ ಹಾಕ್ಕೊಳ್ಬೇಕು. ಇದು ಮೀಡಿಯಮ್ ಫ್ಲೇಮಲ್ಲಿಟ್ಟೆ ಕಾಯಿಸ್ಕೊಳ್ಬೇಕು ಹೋಳಿಗೆಯನ್ನು. ನೋಡಿ, ಅದು ಸೈಡಲ್ಲಿ ಬೆಂದಿದೆ ಅಂತ ನಮಗೆ ಈ ಥರ ಉಬ್ಬಿದಾಗೆ ಸ್ವಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ಇಲ್ಲಿ ಉಬ್ಬಿದಾಗೆ ಕಾಣುತ್ತಲ್ವ, ಆ ಥರ ಆದ ಕೂಡಲೇ ನಮಗೆ ಗೊತ್ತಾಗುತ್ತೆ ಇದು ಬೆಂದಿದೆ ಅಂತ. ಆವಾಗ ನಾವು ನೀಟಾಗಿ ಈ ಥರ ತಿರುಗಿಸಿ ಹಾಕ್ಕೊಳ್ಬೇಕು. ನೋಡಿ, ಎಷ್ಟು ಚಂದ ಉಬ್ಬಿ ಬರ್ತಾಯಿದೆ ಹೋಳಿಗೆ. ತುಂಬಾ ಟೇಸ್ಟಾಗಿರುತ್ತೆ, ಮೆದುವಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಫಸ್ಟ್ ಟೈಮ್ ಮಾಡುವವರು ಕೂಡ ಆರಾಮ್ಸೆಯಿಂದ ಮಾಡ್ಕೊಳ್ಬೋದು, ಯಾವ ರೀತಿ ಸಮಸ್ಯೆ ಆಗೋದಿಲ್ಲ. ನೋಡಿ, ಈಗ ತೆಗಿತಾ ಇದ್ದೀನಿ. ಇದನ್ನು ಬೇಯುವಷ್ಟರಲ್ಲಿ ನಾವು ಇನ್ನೊಂದನ್ನು ಬೇಗ ತುಂಬಿಕೊಂಡು ಲಟ್ಟಿಸಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಹಿಂಗೆ ಅದೇ ರೀತಿ ಮತ್ತೊಂದು ಹಾಕ್ತಾಯಿದ್ದೀನಿ. ನೋಡಿ, ನಮಗೆ ಸ್ವಲ್ಪ ದಪ್ಪ ಮಾಡಿದ್ರೂ ಚಿಂತೆ ಇಲ್ಲ, ಸ್ವಲ್ಪ ದಪ್ಪ ಮಾಡಿದ್ರೇ ಮೆದುವಾಗಿ ಚೆನ್ನಾಗಿರುತ್ತೆ, ಸ್ಮೂತ್ ಸ್ಮೂತಾಗಿ ತಿನ್ನಲಿಕ್ಕೆ ಎಷ್ಟು ಖುಷಿಯಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈ ಥರ ನೋಡಿ, ಹರಿಯುವುದಿಲ್ಲ ಯಾವುದೇ ರೀತಿ ಹೋಳಿಗೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ಮಾಡುವವರೆಲ್ಲ ಮಾಡಿ ನೋಡಿ ಈ ರೀತಿಯಾಗಿ ಚೆನ್ನಾಗಿ ಬಂತಾ ಇಲ್ವಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ತುಂಬಾ ಚೆನ್ನಾಗಿದೆ. Thank you for watching.